ನಾಳೆ ಫೆಬ್ರವರಿ 24 ಶನಿವಾರ ಅತ್ಯಂತ ವಿಶೇಷವಾದ ದಿನ. ಅಂತಂದರೆ ಮಾಘ ಮಾಸದ ಪೂರ್ಣಿಮೆಯ ವ್ರತವನ್ನು ಆಚರಿಸಲಿಕ್ಕೆ ಅತ್ಯಂತ ಶುಭಕರವಾದ ಸಂದರ್ಭ. ಈ ಶುಭಕರವಾದ ಸಂದರ್ಭದಲ್ಲಿ ಯಾವ ರೀತಿಯ ಸ್ನಾನ ಹಾಗೂ ದಾನ ಕರ್ಮಗಳನ್ನು ಮಾಡುವುದರಿಂದ ನಾವು ಜನ್ಮ ಜನ್ಮಾಂತರಗಳಿಂದ ಅನುಭವಿಸ್ತಾ ಬಂದಿರುವ ದಾರಿದ್ರ್ಯವನ್ನು, ಆರ್ಥಿಕ ಸಮಸ್ಯೆಯನ್ನು, ಸಾಲಬಾಧೆಯನ್ನು ನಿವಾರಿಸಿಕೊಂಡು ಸಂಪದ್ಭರಿತ ಜೀವನವನ್ನು ಮಾಡೋದು ಹೇಗೆ ಎನ್ನುವ ವಿಚಾರವನ್ನು ತಿಳಿದುಕೊಳ್ಳೋಣ. ಅದೇ ರೀತಿ ತಂದೆ ತಾಯಿಯ ಸ್ಥಾನದಲ್ಲಿರುವ ಗೌರಿ ಶಂಕರರ ಅನುಗ್ರಹದಿಂದ ನಮ್ಮ ಮನೆಯ ಮೇಲೆ ಹೇಗೆ ಸಂಪೂರ್ಣ ಅನುಗ್ರಹವನ್ನು ಪಡೆದುಕೊಳ್ಳೋದು, ಅದರಿಂದ ಸ್ವಂತ ಮನೆಯನ್ನು ಕಟ್ಟಬೇಕು ಎನ್ನುವ ಕನಸನ್ನು ಹೇಗೆ ಈಡೇರಿಸಿಕೊಳ್ಬೋದು ಅಥವಾ ಸ್ವಂತ ಮನೆಯನ್ನು ಕಟ್ಟುವಲ್ಲಿರುವ ಅಡೆತಡೆಗಳನ್ನು ಹೇಗೆ ನಿವಾರಿಸಿಕೊಳ್ಬೋದು ಎನ್ನುವ ವಿಚಾರವನ್ನು ಸಹ ಇಂದಿನ ವಿಡಿಯೋದಲ್ಲಿ ನೋಡೋಣ. ಸರ್ವರಿಗೂ ನಮಸ್ಕಾರ. Degula Darshana Karnataka ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಮೊದಲನೆಯದಾಗಿ ನಾಳೆಯ ಪಂಚಾಂಗವನ್ನು ನೋಡೋದಾದರೆ ಫೆಬ್ರವರಿ 24 ಶನಿವಾರ, ಶೋಭಕೃತ್ನಾಮ ಸಂವತ್ಸರದ ಉತ್ತರಾಯಣದ ಹೇಮಂತ ಋತುವಿನ ಮಾಘ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆ. ಈ ಹುಣ್ಣಿಮೆ ಫೆಬ್ರವರಿ 23 ಶುಕ್ರವಾರ ಮಧ್ಯಾಹ್ನ 3:30ಕ್ಕೆ ಆರಂಭ ಆಗಿ ಫೆಬ್ರವರಿ 24 ಅಂತಂದರೆ ಶನಿವಾರ ಸಾಯಂಕಾಲ 6 ಗಂಟೆಯವರೆಗೆ ಇರುತ್ತೆ. ಈ ಶುಭ ಸಂದರ್ಭದಲ್ಲಿ ಪುರಾಣೋಕ್ತವಾದ ವಿಚಾರವನ್ನು ನೋಡೋದಾದರೆ ಮೊದಲನೆಯದಾಗಿ ಸಮುದ್ರ ಸ್ನಾನ ಅಥವಾ ನದಿ ಸ್ನಾನವನ್ನು ನಮಗೆ ತಿಳಿಸಿದ್ದಾರೆ. ಸಮುದ್ರ ಸ್ನಾನ ಅಥವಾ ನದಿ ಸ್ನಾನವನ್ನು ಮಾಡುವುದರಿಂದ ಏನು ಫಲ ಸಿಗತ್ತೆ ಅಂತಂದ್ರೆ ಸೋಶ್ವಮೇಧ ಫಲಂ ಪ್ರಾಪ್ಯ ವಿಷ್ಣುಲೋಕೆ ಮಹೀಯತೆ ಅಂತ ಹೇಳಿದ್ದಾರೆ. ವಿಷ್ಣುವಿನ ಅನುಗ್ರಹ ಪ್ರಾಪ್ತಿಯಾಗತ್ತೆ. ಅದರ ಜೊತೆಗೆ ಅಶ್ವಮೇಧ ಯಾಗವನ್ನು ಮಾಡುವುದರಿಂದ ಯಾವ ಫಲ ದೊರಕತ್ತೋ ಅದಕ್ಕೆ ಸಮನಾದ ಫಲವನ್ನ ನಾವು ಪಡೆದುಕೊಳ್ಬಹುದು ಅಂತ ಹೇಳಿದ್ದಾರೆ. ಆದರೆ ಈ ಸಂದರ್ಭದಲ್ಲಿ ಅಥವಾ ಈ ಕಾಲಘಟ್ಟದಲ್ಲಿ ಸಮುದ್ರ ಸ್ನಾನ ಅಥವಾ ನದಿ ಸ್ನಾನ ತುಂಬಾ ಕಷ್ಟ ಸಾಧ್ಯ. ಹಾಗಾಗಿ ನಾವು ಮನೆಯಲ್ಲಿಯೇ ಸಹ ಅದಕ್ಕೆ ಪರಿಹಾರವನ್ನು ಕಂಡುಕೊಳ್ಬಹುದು. ಸ್ನಾನ ಮಾಡುವ ನೀರಿಗೆ ಸ್ವಲ್ಪ ಪ್ರಮಾಣದಲ್ಲಿ ಉಪ್ಪನ್ನು ಮಿಶ್ರೀಕರಿಸಿ ನಾವು ಸ್ನಾನವನ್ನು ಮಾಡಿದ್ರೆ ಸಮುದ್ರ ಸ್ನಾನದ ಒಂದು ಫಲವನ್ನು ಪಡೆದುಕೊಳ್ಬಹುದು. ನದಿ ಸ್ನಾನದ ಫಲವನ್ನು ಪಡೆದುಕೊಳ್ಬೇಕು ಅಂತಂದ್ರೆ ಯಾವುದಾದರೂ ಪವಿತ್ರ ನದಿಯ ನೀರಿದ್ದಲ್ಲಿ ಅಥವಾ ಜಲವಿದ್ದಲ್ಲಿ ಅದನ್ನ ನಾವು ಸ್ನಾನ ಮಾಡುವ ನೀರಿಗೆ ಮಿಶ್ರೀಕರಿಸಿಕೊಂಡು ಸ್ನಾನವನ್ನು ಮಾಡುವಂಥದ್ದು. ಇದರಿಂದ ನದಿ ಸ್ನಾನದ ಫಲವನ್ನು ಸಹ ನಾವು ಪಡೆದುಕೊಳ್ಬಹುದು. ಇವೆರಡೂ ಆಗಲ್ಲ ಎನ್ನುವ ಪರಿಸ್ಥಿತಿ ಇದ್ದಲ್ಲಿ ನಾವು ಮುಂದೆ ಹೇಳಿಕೊಡುವ ಮಂತ್ರವನ್ನು ಉಚ್ಚರಿಸಿ ಸ್ನಾನವನ್ನು ಮಾಡುವುದರಿಂದ ಅಶ್ವಮೇಧ ಯಾಗದ ಸಮನಾದ ಫಲವನ್ನು ನಾವು ಪಡೆದುಕೊಳ್ತೇವೆ. ಈ ಮಂತ್ರ ಹೀಗಿರುತ್ತೆ: ಗಂಗೇ ಚ ಯಮುನೇ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂಕುರು ಅಂತ. ಈ ರೀತಿಯಾದ ಮಂತ್ರವನ್ನು ಉಚ್ಚರಿಸಿ ನಾವು ಸ್ನಾನವನ್ನು ಮಾಡಬೇಕು. ಇದರಿಂದ ವಿಷ್ಣುವಿನ ಅನುಗ್ರಹವೂ ಸಹ ನಮಗೆ ದೊರಕತ್ತೆ. ಎರಡನೆಯದಾಗಿ ದಾನದ ವಿಚಾರವನ್ನು ನೋಡೋದಾದರೆ ಪುರಾಣದಲ್ಲಿ ಪೌರ್ಣಮಾಸ್ಯಾಂ ತಥೋಮಾಘ್ಯಾಂ ತಿಲಕಾರ್ಪಾಸ ಕಂಬಲಂ ರತ್ನಾನಿ ಕಂಚುಕೋಷ್ಣೀಶ ಪಾದತ್ರಾಣಾನಿ ವಾಧನಂ ಅಂತ ಹೇಳಿದ್ದಾರೆ. ಈ ವಸ್ತುಗಳನ್ನ ದಾನವನ್ನಾಗಿ ಕೊಡಬೇಕು ಅಂತಂದ್ರೆ ತಿಲಕಾರ್ಪಾಸ ಕಂಬಲಂ. ತಿಲ ಅಂತಂದ್ರೆ ಎಳ್ಳು ಅಂತ ಅರ್ಥ, ಕಾರ್ಪಾಸ ಅಂತಂದ್ರೆ ಬಿಳಿ ಬಣ್ಣದಲ್ಲಿರುವ ಹತ್ತಿ ಅಂತ ಅರ್ಥ, ಕಂಬಲಂ ಅಂತಂದ್ರೆ ಕಂಬಳಿ ಅಂತ ಅರ್ಥ, ರತ್ನಾನಿ ಅಂತಂದ್ರೆ ರತ್ನ ಅಥವಾ ಬೆಲೆ ಬಾಳುವ ವಸ್ತುಗಳು ಅಥವಾ ಪದಾರ್ಥಗಳು, ಕಂಚುಕ ಅಂತಂದ್ರೆ ನಾವು ಧರಿಸುವ ವಸ್ತ್ರ, ಉಷ್ಣೀಷ ಅಂತಂದ್ರೆ ರುಮಾಲು, ಪಾದತ್ರಾಣ ಅಂತಂದ್ರೆ ಚಪ್ಪಲಿ, ಧನಂ ಅಂತಂದ್ರೆ ಹಣ. ಈ ವಸ್ತುಗಳನ್ನ ಈ ವಿಶೇಷ ಸಂದರ್ಭದಲ್ಲಿ ಯೋಗ್ಯರಿಗೆ, ಯೋಗ್ಯರು ಅಂತಂದ್ರೆ ಯಾರಾದರೂ ಅಶಕ್ತರಿದ್ರೆ ಅಥವಾ ಅನಾಥರಿದ್ರೆ, ವೃದ್ಧರಿದ್ರೆ ಅಥವಾ ಜಪ ಹೋಮ ಅನುಷ್ಠಾನ ಇತ್ಯಾದಿಗಳನ್ನ ಮಾಡುವವರಿದ್ರೆ ಅವರಿಗೆ ಇದನ್ನು ದಾನವಾಗಿ ಕೊಡಬೇಕು. ಅದರಲ್ಲೂ ವಿಶೇಷವಾಗಿ ಕಾರ್ಪಾಸ ಅಂತಂದ್ರೆ ಬಿಳಿ ಬಣ್ಣದಲ್ಲಿರುವ ಹತ್ತಿ ಅಥವಾ ಬಿಳಿ ಬಣ್ಣದಲ್ಲಿರುವ ಧರಿಸಲು ಯೋಗ್ಯವಾದ ವಸ್ತ್ರಗಳನ್ನು ದಾನವಾಗಿ ಕೊಡಬೇಕು. ಮೊದಲನೆಯ ವಿಚಾರ. ಯಾಕೆ ಅಂತಂದ್ರೆ ಈ ಬಿಳಿ ಬಣ್ಣವು ಚಂದ್ರನ ಸಂಕೇತ. ಚಂದ್ರನು ನಮ್ಮ ಮನಃಕಾರಕ. ಅಂತಂದ್ರೆ ನಮ್ಮ ಮನಸ್ಸಿನಲ್ಲಾಗುವ ಬದಲಾವಣೆಗಳು ಅಥವಾ ಧನಾತ್ಮಕ ಚಿಂತನೆಗಳು ಅಥವಾ ಋಣಾತ್ಮಕ ಚಿಂತನೆಗಳಿಗೆ ಚಂದ್ರನು ಕಾರಣೀಕರ್ತನಾಗಿರ್ತಾನೆ. ಹಾಗಾಗಿ ಚಂದ್ರನನ್ನ ಸಂತೋಷಗೊಳಿಸಲಿಕ್ಕೆ ಅಥವಾ ಸಂತೃಪ್ತಿಗೊಳಿಸಲಿಕ್ಕೆ ನಾವು ಬಿಳಿ ಬಣ್ಣದಲ್ಲಿರುವ ಹತ್ತಿಯನ್ನ ಅಥವಾ ವಸ್ತ್ರವನ್ನು ದಾನವನ್ನಾಗಿ ಕೊಡಬೇಕು. ಇದರಿಂದ ನಮ್ಮ ಮನಸ್ಸಿನಲ್ಲಿರುವ ಗೊಂದಲ ಹಾಗೂ ಮಾನಸಿಕ ಕಿರಿಕಿರಿ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಇದರ ಜೊತೆಗೆ ಧನಂ ಅಂತ ಹೇಳಿದ್ದಾರೆ. ನಮ್ಮ ಅರ್ಹತೆಗೆ ಅಥವಾ ನಮ್ಮ ಯೋಗ್ಯತೆಗೆ ಅನುಸಾರವಾಗಿ ನಾವು ಹಣವನ್ನ ಯೋಗ್ಯರಿಗೆ ದಾನವನ್ನಾಗಿ ಕೊಡಬೇಕು. ಇದರಿಂದ ಏನಾಗುತ್ತೆ ಅಂತಂದ್ರೆ ಜನ್ಮ ಜನ್ಮಾಂತರಗಳಿಂದ ನಾವು ಅನುಭವಿಸ್ತಾ ಇರುವ ದಾರಿದ್ರ್ಯ ದೂರವಾಗುತ್ತೆ, ಹಣಕಾಸಿನ ಸಮಸ್ಯೆ, ಸಾಲ ಬಾಧೆ ಇತ್ಯಾದಿಗಳು ದೂರವಾಗಿ ಸಂಪದ್ಭರಿತ ಜೀವನವನ್ನು ನಾವು ಕಂಡುಕೊಳ್ಳಬಹುದು ಎನ್ನುವುದು ಇದರ ತಾತ್ಪರ್ಯ. ಈ ಎಲ್ಲ ದಾನದ ನಂತರ ನಾವೇನು ಮಾಡಬೇಕು? ಸಾಯಂಕಾಲ ಗೌರಿ ಶಂಕರರ ಪೂಜೆಯನ್ನು ಮಾಡಬೇಕು ಅಂತ ತಿಳಿಸಿದ್ದಾರೆ. ಯಸ್ತ್ವತ್ರ ಶಂಕರಂ ದೇವಂ ಪೂಜೆಯೇ ವಿಧಿಪೂರ್ವಕಂ. ವಿಧಿಪೂರ್ವಕವಾಗಿ ಶಂಕರನ ಪೂಜೆಯನ್ನು ಮಾಡಬೇಕು. ಕೇವಲ ಶಂಕರನ ಪೂಜೆಯನ್ನು ಮಾಡುವುದರಿಂದ ನಮಗೆ ಯಾವುದೇ ರೀತಿ ಫಲ ದೊರಕುವುದಿಲ್ಲ. ಹಾಗಾಗಿ ಏನು ಮಾಡಬೇಕು? ಗೌರಿ ಸಹಿತ ಶಂಕರನ ಪೂಜೆಯನ್ನು ಮಾಡಬೇಕು. ನಮ್ಮ ಮನೆಯಲ್ಲಿ ಭಾವಚಿತ್ರ ಅಥವಾ ವಿಗ್ರಹವಿದ್ದರೆ, ಗೌರಿ ಶಂಕರರ ವಿಗ್ರಹವಿದ್ದರೆ ಅದಕ್ಕೆ ಪೂಜೆಯನ್ನು ಮಾಡುವುದು ಅತ್ಯಂತ ಯೋಗ್ಯಕರವಾದದ್ದು. ಪೂಜೆಯನ್ನು ಮಾಡುವುದರಲ್ಲಿ ವಿಶೇಷವಾಗಿ ದೀಪಾರಾಧನೆಯನ್ನು ಮಾಡಬೇಕು. 5 ದೀಪಗಳನ್ನು ಹಚ್ಚಬೇಕು. ತುಪ್ಪದ ದೀಪ ಅಥವಾ ಎಳ್ಳೆಣ್ಣೆಯ ದೀಪವನ್ನು ಹಚ್ಚುವಂಥದ್ದು. ಎಳ್ಳೆಣ್ಣೆಯ ದೀಪ ಅಥವಾ ತುಪ್ಪದ ದೀಪವನ್ನು ಹಚ್ಚಿದ ನಂತರ ನಾವೇನು ಮಾಡಬೇಕು ಅಂತಂದ್ರೆ ಹಾಲಿನ ಪಾಯಸವನ್ನು ವಿಶೇಷವಾಗಿ ನೈವೇದ್ಯವನ್ನಾಗಿ ನೀಡಬೇಕು. ಹಾಲಿನ ಪಾಯಸವನ್ನು ಮಾಡುವ ಮುಂಚಿತವಾಗಿ ನಾವೇನು ಮಾಡಬೇಕು ಅಂತಂದ್ರೆ ಚಂದ್ರೋದಯ, ಸಾಯಂಕಾಲ ಚಂದ್ರೋದಯವಾದ ನಂತರ ಒಂದು ಅಗಲವಾದ ಬಟ್ಟಲಿನಲ್ಲಿ ಹಾಲನ್ನು ಹಾಕಿ ಅದನ್ನು ನಾವು ಮನೆಯ ಅಂಗಳದಲ್ಲಿ ಇಡಬೇಕು. ಎಲ್ಲಿ ನಮಗೆ ಚಂದ್ರನ ಕಿರಣಗಳು ನೇರವಾಗಿ ಹಾಲಿನ ಮೇಲೆ ಬೀಳುತ್ತೋ ಅಂತಹ ಸ್ಥಾನದಲ್ಲಿ ಇಡಬೇಕು. ಕನಿಷ್ಠ ಪಕ್ಷ 15ರಿಂದ 30 ನಿಮಿಷ ಚಂದ್ರನ ಕಿರಣಗಳು ನೇರವಾಗಿ ಹಾಲಿನ ಮೇಲೆ ಬೀಳಬೇಕು. ತದನಂತರ ಅದನ್ನು ನಾವು ಪಾಯಸವನ್ನಾಗಿ ಮಾಡಿ ನೈವೇದ್ಯವಾಗಿ ಗೌರಿಶಂಕರರಿಗೆ ಕೊಟ್ಟು ಅದನ್ನು ನಾವು ಮನೆಯ ಎಲ್ಲ ಸದಸ್ಯರು ಸಹ ನಾವು ಪ್ರಸಾದವಾಗಿ ಸ್ವೀಕರಿಸಬೇಕು. ಇದರಿಂದ ಕೌಟುಂಬಿಕ ಸಮಸ್ಯೆಗಳಿದ್ದರೆ, ಸಾಂಸಾರಿಕ ಸಮಸ್ಯೆಗಳಿದ್ದರೆ ಅಥವಾ ಮನೆಯ ಸದಸ್ಯರಲ್ಲಿ ಪರಸ್ಪರ ಭೇದ ಭಾವಗಳಿದ್ದರೆ ಅಥವಾ ಕಲಹಗಳಿದ್ದರೆ ಇವೆಲ್ಲವೂ ಸಹ ನಿವಾರಣೆಯಾಗಿ ಚೈತನ್ಯ ತುಂಬಿದ ವಾತಾವರಣ ನಿರ್ಮಾಣ ಆಗುತ್ತೆ ಹಾಗೂ ಸುಖ ಶಾಂತಿ ನೆಮ್ಮದಿಯ ವಾತಾವರಣವೂ ಸಹ ನಿರ್ಮಾಣ ಆಗುತ್ತೆ. ಇದರ ಜೊತೆಗೆ ತಂದೆ ತಾಯಿಯ ಸ್ಥಾನದಲ್ಲಿರುವ ಗೌರಿ ಶಂಕರರು ನಮ್ಮ ಸಂಪೂರ್ಣ ಮನೆಯ ಮೇಲೆ ಅನುಗ್ರಹವನ್ನು ನೀಡ್ತಾರೆ. ಇದರಿಂದ ಏನಾಗುತ್ತೆ ಅಂತಂದ್ರೆ, ನಾವು ಮನೆಯನ್ನು ಕಟ್ಟಬೇಕು ಅಂತ ಅಂದುಕೊಳ್ಳಿರುವ ಆಸೆ ಈಡೇರುತ್ತೆ. ಅಥವಾ ಮನೆಯನ್ನ ಕಟ್ಟಬೇಕು ಅಂತ ಅಂದ್ಕೊಂಡಿದ್ದೇವೆ, ಅರ್ಧದಲ್ಲೇ ನಿಂತು ಹೋಗಿದೆ, ಹಣಕಾಸಿನ ಸಮಸ್ಯೆ ಆಗಿದೆ, ಅಥವಾ ಹಣಕಾಸಿನ ವಿಚಾರದಲ್ಲಿ ನಾವು ಸಮರ್ಥರಿದ್ದೇವೆ, ಮನೆಯನ್ನು ಕಟ್ಟಲಿಕ್ಕೆ ಯೋಗ್ಯವಾದ ಭೂಮಿ ದೊರಕ್ತಾ ಇಲ್ಲ, ಅಥವಾ ನಮ್ಮ ಮನೆಯ ಭೂಮಿಯನ್ನ ಮಾರಾಟ ಮಾಡಿ ತದನಂತರ ಮನೆಯನ್ನ ನಾವು ಕಟ್ಟಬೇಕು, ಆದರೆ ನಮ್ಮ ಭೂಮಿಯನ್ನು ಯಾರೂ ಸಹ ಖರೀದಿ ಮಾಡಲಿಕ್ಕೆ ಬರ್ತಾ ಇಲ್ಲ. ಈ ರೀತಿ ಮನೆಯ ಅಭಿವೃದ್ಧಿಗೆ ಸಂಬಂಧಪಟ್ಟ ಯಾವುದೇ ರೀತಿಯ ಅಡೆತಡೆಗಳಿದ್ದರೂ ಸಹ ತಂದೆ ತಾಯಿಯ ಸ್ಥಾನದಲ್ಲಿರುವ ಗೌರಿ ಶಂಕರರ ಅನುಗ್ರಹದಿಂದ ಅವೆಲ್ಲವೂ ನಿವಾರಣೆಯಾಗಿ ಸ್ವಂತ ಮನೆಯನ್ನು ಕಟ್ಟಬೇಕು ಎನ್ನುವ ಒಂದು ಆಸೆ ಈಡೇರುತ್ತೆ. ಹಾಗಾಗಿ ಈ ಶುಭ ಸಂದರ್ಭದಲ್ಲಿ ಹಿಂದೆ ಹೇಳಿದ ಸ್ನಾನ ಹಾಗೂ ದಾನ ಕರ್ಮಗಳನ್ನು ಮಾಡಿ ಗೌರಿ ಶಂಕರರ ಅನುಗ್ರಹಕ್ಕೆ ನಾವೆಲ್ಲರೂ ಸಹ ಪಾತ್ರರಾಗೋಣ ಅಂತ ಇಂದಿನ ವಿಚಾರವನ್ನ ಮುಗಿಸ್ತಾ ಇದ್ದೇವೆ. ಹೀಗೆ ಹಿಂದೂ ಧರ್ಮ, ಸಂಪ್ರದಾಯ ಮತ್ತು ಸಂಸ್ಕೃತಿಗಳನ್ನು ಹೆಚ್ಚು ಹೆಚ್ಚು ತಿಳಿಯಲಿಕ್ಕೆ, ಅದರ ಜೊತೆಗೆ ವ್ರತದ ಆಚರಣೆಯನ್ನ ಅತ್ಯಂತ ಸರಳವಾಗಿ ಹೇಗೆ ಮಾಡುವುದು ಎನ್ನುವ ವಿಚಾರವನ್ನು ಸಹ ತಿಳಿದುಕೊಳ್ಳಿಕ್ಕೆ Degula Darshana Karnataka ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.